CM Siddaramaiah ಅವರಿಂದ ಜಾತಿ ಗಣತಿಯ ವರದಿಯ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ವರದಿಯನ್ನ ಆದಷ್ಟು ಬೇಗ ಪ್ರಾಮಾಣಿಕವಾಗಿ ಬಹಿರಂಗ ಮಾಡ್ತೀವಿ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವರದಿ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಬಂದರೂ ಕೂಡ ಸರ್ಕಾರಕ್ಕೆ ಲಾಭನೇ ಆಗತ್ತೆ, ಇಲ್ಲ ಅಂತಂದ್ರೂ ಕೂಡ ಸರ್ಕಾರಕ್ಕೂ ಕೂಡ ಪ್ಲಸ್ ಆಗತ್ತೆ. ಅದರ ಒಂದು ವರದಿ ನಿಮ್ಮ ಮುಂದೆ. ಬುಟ್ಟಿಯೊಳಗಿದ್ದ ಮೀಸಲಾತಿ ಹಾವು ಹೊರಕ್ಕೆ, ಸರ್ಕಾರದಿಂದ ಕಾಂತರಾಜ್ ಜಾತಿ ಗಣತಿ ಬಹಿರಂಗ. ದಶಕಗಳ ಕಾಲ ಬುಟ್ಟಿಯೊಳಗಿದ್ದ ಮೀಸಲಾತಿ ಎಂಬ ಹಾವನ್ನ ಹೊರಬೀಳುವ ಸಮಯ ಕೂಡಿ ಬಂದಿದೆ. ವರದಿ ಪಡೆದುಕೊಂಡು ವರ್ಷ ಕಳೆದ್ರೂ ಏನು ಮಾಡಬೇಕೆಂಬ ನಿರ್ಧಾರಕ್ಕೆ ಬರದೆ ಕಾಲ ಗರ್ಭದಲ್ಲಿ ಹುದುಗಿ ಹೋಗ್ತಿದ್ದ ವರದಿಗೆ ಮತ್ತೆ ಮರುಜೀವ ಬಂದಿದೆ. ರಾಜಕೀಯವಾಗಿ ಕುರ್ಚಿಗೆ ಕಂಟಕ ಬಂದಾಗಲೆಲ್ಲ ಸಿಎಂ ಸಿದ್ದರಾಮಯ್ಯ ಜಾತಿಗಣತಿ ವರದಿ ಮುಂದೆ ತರ್ತಾರೆ ಎಂಬ ಆರೋಪ ಇದೆ. ಅಂತೂ ಇಂತೂ ಅದಕ್ಕೆ ಮುಹೂರ್ತ ಇಟ್ಟಿರುವ ಸರ್ಕಾರ ಮಹದೇಶ್ವರನ ಸನ್ನಿಧಿಯಲ್ಲಿ ನಡೆಯುವ ಸಂಪುಟ ಸಭೆಯಲ್ಲಿ ಅದರ ಸ್ಪಷ್ಟ ನಿಲುವನ್ನ ಅನಾವರಣಗೊಳಿಸಲಿದೆ. ಮಲೆ ಮಹದೇಶ್ವರ ಸನ್ನಿಧಿಯಲ್ಲಿ ಸಿಎಂ ಎದೆಗಾರಿಕೆ. ಅಂತೂ ಇಂತೂ ಹತ್ತು ಹಲವು ವಿರೋಧಗಳ ನಡುವೆಯೂ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮೀಸಲಾತಿ ವರದಿಯನ್ನ ಸಂಪುಟದಲ್ಲಿ ಮಂಡಿಸಲು ಸಿಎಂ ನಿರ್ಧರಿಸಿದ್ದಾರೆ. 10 ವರ್ಷಗಳಿಂದ ಕತ್ತಲ ಕೂಪದಲ್ಲಿದ್ದ ಜಾತಿ ಗಣತಿಯ ಗೊಂದಲಕ್ಕೆ ತೆರೆ ಎಳೆಯಲು ಸಿಎಂ ನಿರ್ಧರಿಸಿದ್ದಾರೆ. ಜನವರಿ 13ರಂದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯಲಿರುವ ವಿಶೇಷ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಮಂಡನೆಯಾಗಲಿದೆ. ಜಾತಿ ಜನಗಣತಿ ವರದಿಯ ವಿಚಾರದಲ್ಲಿ ಸರ್ಕಾರದ ನಡೆ ಮುಂದೇನು ಅನ್ನೋದೇ ಕುತೂಹಲ ಮೂಡಿಸಿದೆ. ಮಾಹಿತಿಗಳ ಪ್ರಕಾರ ಸಂಪುಟದೆದುರು ಮಂಡನೆಯಾಗಲಿರುವ ವರದಿಯ ವಿಚಾರದಲ್ಲಿ ಸರ್ಕಾರ ದೃಢ ನಿಲುವು ತಗೊಳ್ಳೋದು ಕಷ್ಟ. ಸ್ವಪಕ್ಷೀಯ ಪ್ರಮುಖರು, ಒಕ್ಕಲಿಗ ಹಾಗೂ ಲಿಂಗಾಯತರು ಗಣತಿ ವಿಚಾರಕ್ಕೆ ತಮ್ಮ ವಿರೋಧವನ್ನ ವ್ಯಕ್ತಪಡಿಸಿವೆ. 10 ವರ್ಷಗಳ ಹಿಂದಿನ ವರದಿ ಈಗ ಪ್ರಸ್ತುತ ಅಲ್ಲ, ಹಾಗೆಯೇ ಅದು ವೈಜ್ಞಾನಿಕವಾಗಿಯೂ ಇಲ್ಲ ಅನ್ನೋದು ಅವರ ಆರೋಪ. ಹೀಗಾಗಿ ವರದಿ ವಿಚಾರದಲ್ಲಿ ಸರ್ಕಾರದ ನಿಲುವು ಯಕ್ಷ ಪ್ರಶ್ನೆ ಆಗಿದೆ. ಸಂಕಷ್ಟ ಹಾದಿಯಿಂದ ಪಾರಾಗಲು ಸರ್ಕಾರ ವರದಿಯನ್ನು ಈಗ ಮಂಡಿಸಿ ಬಳಿಕ ಅದನ್ನ ಬಜೆಟ್ ಸದನದ ಮುಂದಿಟ್ಟು ಸಾಧಕ ಬಾಧಕಗಳ ಪರಿಶೀಲಿಸಿ ಎಲ್ಲರನ್ನೊಳಗೊಂಡು ಅಂಗೀಕರಿಸುವ ಚಿಂತನೆಯಲ್ಲಿ ಇದೆಯಂತೆ. ಎಲ್ಲರ ಒಪ್ಪಿಗೆ ಸಿಕ್ಕರೆ ಸರ್ಕಾರದ ಐತಿಹಾಸಿಕ ಸಾಧನೆಯ ನಿರ್ಧಾರ. ವಿಪಕ್ಷಗಳ ವಿರೋಧವಾದ್ರೆ ಅದು ರಾಜಕೀಯದ ಆಟಕ್ಕೆ ಮತ್ತೊಂದು ದಾಳ. ಸದ್ಯಕ್ಕಿದೆ ಕೈ ಪಾಳೆಯದ ಸ್ಟ್ರಾಟರ್ಜಿಯಂತೆ. ಜನಪ್ರಿಯತೆಯ ಕಳೆದುಕೊಳ್ಳುತ್ತಿರುವ ಸರ್ಕಾರಕ್ಕೆ ಜಾತಿ ಗಣತಿ ಮುಂದಿಟ್ಟುಕೊಂಡು ಮತ್ತೆ ರಾಜಕೀಯ ಮಾಡಲು ಹೊರಟಿದೆ. ಸಂಪುಟದಲ್ಲಿ ವರದಿ ಅನುಮೋದನೆ ಆದ್ರೂ ಒಳ್ಳೆಯದೇ, ಅನುಮೋದನೆಗೆ ವಿರೋಧ ಆದ್ರೂ ಸಿಎಂಗೆ ಲಾಭ ಎನ್ನಲಾಗ್ತಿದೆ. Rachappa Suttur, political bureau, Zee Kannada news, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.